ನಮಸ್ಕಾರ. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಕ್ಲೋಂ ಇಂದ್ರಾಕ್ಷಿಯೇ ನಮಃ. ಓಂ ನಮೋ ಭಗವತೆ ಇಂದ್ರಾಕ್ಷಿ ಮಹಾಲಕ್ಷ್ಮಿ ಸರ್ವಜನ ಸಮ್ಮೋಹಿನಿ ಕಾಳರಾತ್ರಿ ನಾರಸಿಂಹ ಸರ್ವಶತ್ರು ಸಂಹಾರಿಣಿ ಅನಲೆ ಅಭಯ ಅಜಿತೆ ಅಪರಾಜಿತೆ ಮಹಾಸಿಂಹವಾಹಿನಿ ಮಹಿಷಾಸುರಮರ್ದಿನಿ ಅನಹನ ಮರ್ದಯ ಮರ್ದಯ ಮಾರಯ ಮಾರಯ ಶೋಷಯ ಶೋಷಯ ದಹಯ ದಹಯ ಮಹಾಗ್ರಹಾನ್ ಸಂಹಾರ ಸಂಹಾರ. ಈ ಒಂದು ಮಂತ್ರನ ಮನೆ ಒಳಗಡೆ ನಿಮಗೆ ನೆಗೆಟಿವ್ ಎನರ್ಜಿ ಇದೆ ಅನಿಸಿದರೆ, ಮಾಟ ಮಂತ್ರ ವಾಮಾಚಾರಗಳು ಅನಿಸಿದರೆ ಮನೆ ಒಳಗಡೆ, ಇದು ತುಂಬ ಶಕ್ತಿಯುತವಾದ ಮಂತ್ರಕ್ಕೆ ಮಂತ್ರ, ಶಕ್ತಿಯುತವಾದ ಮಂತ್ರಕ್ಕೆ ಮಂತ್ರ, ಪವರ್ಫುಲ್ ಮಂತ್ರ ಅಂತ ಅರ್ಥ ಆಯ್ತಾ? ಈ ಮಂತ್ರನ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಗ್ರಹಣ ಕಾಲದಲ್ಲಿ, ಅಷ್ಟಮಿ ದಿನಗಳಲ್ಲಿ ಈ ಮಂತ್ರನ ನೀವು ಮನೆ ಒಳಗಡೆ ಪಠಿಸ್ತಾ ಬನ್ನಿ. ಬೂದುಗುಂಬಳಕಾಯಿ ಕೈನಲ್ಲಿಟ್ಕೊಂಡು ಮನೆಗೆಲ್ಲ ನಿವಾಣಿಸ್ಕಿ ಈ ಮಂತ್ರ ಹೇಳ್ತಾ, ಸೌತೆಕಾಯಿ ಕೈನಲ್ಲಿಟ್ಕೊಂಡು ಮನೆಗೆಲ್ಲ ದೃಷ್ಟಿ ತೆಗೆದು, ಮನೆ ಮಂದಿಗೆಲ್ಲ ದೃಷ್ಟಿ ತೆಗೆದು ಈ ಮಂತ್ರ ಹೇಳ್ತಾ ಹೊರಗಡೆ ಆಚೆ ಹೊಡೀರಿ. ಮನೆ ಮನೆ ಮುಂದೆ ಹೊಡೆಯೋಕ್ಕಾಗಲ್ಲ ಗುರುಗಳೇ ಅಂತಂದರೆ ದೂರ ನಿರ್ಜನ ಪ್ರದೇಶದಲ್ಲಿ ಹೋಗಿ ಒಡೆದು ಬನ್ನಿ. ಯಾವುದೇ ರೀತಿ ಈ ನೆಗೆಟಿವ್ ಎನರ್ಜಿ ಇರ್ಬೋದು, ದುಷ್ಟಶಕ್ತಿಗಳಿರ್ಬೋದು, ಮಾಟ ಮಂತ್ರ ವಾಮಾಚಾರದ ರಿಲೇಟೆಡ್ ಇರ್ಬೋದು, ವಿಪರೀತ ಮನೆಗೆ ಜಗಳ ಆಗ್ತಿದೆ, ಕುಟುಂಬ ಕಲಹ, ಜಗಳ, ಮನಸ್ತಾಪ, ಭಿನ್ನ ಭಿನ್ನಾಭಿಪ್ರಾಯಗಳು ಬರ್ತಿದೆ, ಒಬ್ಬರು ಕಂಡ್ರೆ ಒಬ್ರಿಗೆ ಆಗ್ತಿಲ್ಲ. ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಹುಣ್ಣಿಮೆ ದಿನ, ಪ್ರತಿ ಮಂಗಳವಾರದ ದಿನ, ಪ್ರತಿ ಶನಿವಾರದ ದಿನ, ಅಮಾವಾಸ್ಯೆ ಹಿಂದೆ ಮುಂದೆ, ಹುಣ್ಣಿಮೆ ಹಿಂದೆ ಮುಂದೆ, ಪ್ರತಿ ಮಂಗಳವಾರ, ಪ್ರತಿ ಶನಿವಾರದ ದಿನ ಮನೆ ಒಳಗಡೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ ಆಗ್ತಿದೆ ಅಂತಂದರೆ ಈ ಮಂತ್ರನ ಈ ರೀತಿ ಬೂದುಗುಂಬಳಕಾಯಿ ಇಟ್ಕೊಂಡು ದೃಷ್ಟಿ ತೆಗೆದು ಮನೆಗೆಲ್ಲ, ಜೊತೆಗೆ ಸೌತೆಕಾಯಿ ಇಟ್ಕೊಂಡು ಮನೆಗೆಲ್ಲ ದೃಷ್ಟಿ ತೆಗೆದು ಈ ಮಂತ್ರನ ಹೇಳ್ತಾ ನೀವು ಮನೆಯಿಂದ ಆಚೆ ಹೊರಗಡೆ ಹೊಡೀರಿ, ಅಥವಾ ದೂರ ನಿರ್ ನಿರ್ಜನ ಪ್ರದೇಶದಲ್ಲಿ ಹೋಗ್ಬಿಟ್ಟು ಒಡೆದ್ಬಿಟ್ಟು ಬನ್ನಿ. ಇದು ತುಂಬ ಶಕ್ತಿಯುತವಾದ ಮಂತ್ರಕ್ಕೆ ಮಂತ್ರ, ಪವರ್ಫುಲ್ ಮಂತ್ರ. ನಮಸ್ಕಾರ.